ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Street Swagger ಮಾತಾಡ್ತಾ ಇರೋದು. ನಾನು ನನ್ನ ಫ್ರೆಂಡ್ಸು ಸೇರಿಕೊಂಡು ಸ್ಕಂದಗಿರಿ ಟ್ರೆಕ್ಕಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ನಾವು ಫಸ್ಟ್ ಮಾಡಿದ ಕೆಲಸ ಬುಕ್ ಮೈ ಶೋ ಅಲ್ಲಿ ಸ್ಕಂದಗಿರಿ ಟ್ರೆಕ್ ಅಂತ ಸರ್ಚ್ ಮಾಡಿದ್ವಿ. ಆವಾಗ ನಮ್ಗೆ ಕಾಣಿಸಿದ್ದೆ ಟ್ರಿಪ್ ಬೇ ಅವರು ಆರ್ಗನೈಸ್ ಮಾಡಿರ್ತಕ್ಕಂಥ ಈ ಟ್ರೆಕ್ಕಿಂಗು. ಸೊ ಸ್ಕಂದಗಿರಿ ಟ್ರೆಕ್ಕಿಂಗ್ ಹೋಗಬೇಕು ಅಂತಂದರೆ ಏನೇನು ತೊಗೊಂಡು ಹೋಗಬೇಕು ಅಂತ ನೋಡ್ಕೊಂಬರೋಣ. ಫಸ್ಟು
ಫಸ್ಟು ಒಂದು ಲೀಟ್ರ್ ವಾಟರ್ ಬಾಟ್ಲು, ಆಮೇಲೆ ಒಂದು ಎಲೆಕ್ಟ್ರೋಲೈಟ್ ತೊಗೊಂಡಿದ್ದೆ ಸುಮ್ಮನೆ ಇರಲಿ ಎನರ್ಜಿಗೆ ಅಂತ. ಯಾಕಂದರೆ ಅಲ್ಲಿ ನಾಲ್ಕೂವರೆ ಎಂಟು ಕಿಲೋಮೀಟರ್ ಇರುತ್ತಲ್ಲ, ಸೊ ಹತ್ತಕ್ಕೆ ಕಷ್ಟ ಆಗಬಾರ್ದು ಅಂತ, ಸೆಂಟ್ರಲ್ಲಿ ಏನೋ ಡಿಹೈಡ್ರೇಷನ್ ಆಗಬಾರ್ದು ಬಾಡಿ ಅಂತ ಒಂದು ಎಲೆಕ್ಟ್ರೋಲೈಟು, ಒಂದು ಪೇರ್ ಆಫ್ ಗ್ಲೌಸ್, ಮತ್ತೊಂದು ಫೇಶಿಯಲ್ ವೈಪ್ಸ್ ತೊಗೊಂಡಿನಿ. ರಾತ್ರಿ ಎರಡು ಮೂರು ನಾಲ್ಕು ಗಂಟೆಗೆ ಅದು ಟ್ರೆಕ್ ಟ್ರೆಕ್ ಸ್ಟಾರ್ಟ್ ಆಕೈತೆ ಅಂತೇಳಿ ಒಂದು ಬ್ಯಾಟ್ರಿ ತೊಗೊಂಡಿನಿ. ಬ್ಯಾಟ್ರಿ ಬರುತ್ತೆ ಹಿಂಗೆ ಲೈಟ್ ಬೆಳಕು ಬರುತ್ತೆ. ಬಿಟ್ಟರೆ ಸುಮ್ಮ ಒಂದು ಬಿಸ್ಕಿಟ್ ತೊಗೊಂಡಿನಿ. ಬಿಟ್ಟರೆ ಒಂದು ಥಂಡಿಗೆ ಒಂದು ಕ್ಯಾಪ್ ತೊಗೊಂಡಿನಿ. ಇಷ್ಟು ಬಿಟ್ಟರೆ ಇದ್ರ ಜೊತೆಗೆ ಒಂದು ಶೂಸ್, ಒಂದು ಪೇರ್ ಆಫ್ ಶೂಸ್.
ಈಗ ರಾತ್ರಿ ಇವಾಗ ಕರೆಕ್ಟ್ ಟೈಮು ಬೆಳಗ್ಗೆ ಬೆಳಗ್ಗೆ ಅಂತೀರ ಮಧ್ಯರಾತ್ರಿ ಅಂತೀರೋ ಅದು ನಿಮಗೆ ಬಿಟ್ಟಿದ್ದು.
ಹೌದಲ್ವಾ? ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ.
ಕರೆಕ್ಟ್ ಎರಡೂವರೆ ಟೈಮು. ಗಾಡಿ ರೆಡಿ ಮಾಡ್ಕೊಳತ್ತೀನಿ. ನಾನು ನಮ್ಮ ಗ್ಯಾಂಗ್ ಸೇರಿ ಸ್ಕಂದಗಿರಿ ಹೋಗೋ ಪ್ಲ್ಯಾನ್ ಇದೆ. ಗಾಡಿ ಹತ್ಕೊಂಡು ಎಲ್ಲ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ನಾವು ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡಿದ್ವಿ. ಪ್ರಯಾಣ ಮತ್ತು ಟೀ ಬೇಕೇ ಬೇಕಲ್ವಾ? ಯಲಹಂಕದಿಂದ ಸ್ವಲ್ಪ ಮುಂದೆ ಬಂದ ತಕ್ಷಣ ದೇವನಹಳ್ಳಿ ಟೋಲ್ ಸಿಗುತ್ತೆ. ದೇವನಹಳ್ಳಿ ಟೋಲ್ ಹತ್ರ ಒಂದು ಒಳ್ಳೆ ಟೀ ಸಿಗುತ್ತೆ. ಫಸ್ಟ್ ನಾವು ಸ್ಟಾಪ್ ಮಾಡಿದ್ದು ಟೀ ಕುಡಿಯೋಣ ಅಂತ.
ಅಣ್ಣ, ಒಂದು ಎಷ್ಟಾತಣ್ಣ ಒಂದು ದಿನಕ್ಕೆ?
ಬಿಡಲ್ಲ ಅಣ್ಣ, ಇವತ್ತೊಂದೇ ದಿನ ನಾವು ಮಾರೋದು, ಬೇರೆ ನೆಕ್ಸ್ಟ್ ಟೈಮ್ ಬಿಡ್ತಾ ಇಲ್ಲ ಅಣ್ಣ, ಇಲ್ಲೂ ಬಿಡ್ತಾ ಇಲ್ಲ ನೋಡಿ.
ಒಂದು
ಸ್ಕಂದಗಿರಿ ಟ್ರೆಕ್ ಹೋಗ್ತಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಟು our channel.
ಹಿಂದೆ ಹಿಂದೆ
ಟೀ ಕುಡಿದು ಗಾಡಿ ಹತ್ತಿದ್ರು ಇನ್ನೂ ಚಳಿ ಮಾತ್ರ ಕಡಿಮೆ ಆಗಲೇ ಇಲ್ಲ. ಹಾಗೆ ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಕಾಲವರ ಅನ್ನೋ ಹಳ್ಳಿಗೆ ತಲುಪಿಬಿಟ್ವಿ. ಈ ಹಳ್ಳಿಲೇ ಸ್ಕಂದಗಿರಿ ಇರೋದು. ಮತ್ತೆ ನಮ್ಮ ಫ್ರೆಂಡ್ಸು ಇನ್ನೊಂದು ಸ್ವಲ್ಪ ಟೀ ಕುಡಿಯೋಣ ಮಗ ಅಂತಂದರು.
ಕಾಣುತ್ತೆ.
ನೋಡಿ, ಇವ್ರ ಹೆಸರು ಗಗನ್ ಅಂತ ಹೇಳಿ. ಇವರು ಇಲ್ಲಿ
ಚಾಮಣ ಅಂತಾರೆ.
ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ.
ಹೇಳೋಣ, ನಿಮ್ಮ ಅಂಗಡಿ ಹೆಸರು ಏನಾರ ಐತಣ್ಣ?
ಬ್ರೋ, ನಮ್ಮ ಅಂಗಡಿ ಹೆಸರು ಪ್ರಿನ್ಸ್ ಚಾಯ್ ಅಂತ.
ಪ್ರಿನ್ಸ್ ಚಾಯ್ ಅಂಗಡಿ ಹೆಸರು.
ಹಾಂ
ಎಲ್ಲೈತಣ್ಣ ಲೊಕೇಶನ್?
ಬ್ರೋ, ನಮ್ಮದು ನಿಯರ್ ಬೈ ಪಾಪಗಿಣಿ ಮಠ ಪಕ್ಕದಲ್ಲೇ ಬ್ರೋ, ದೇವಸ್ಥಾನ ಪಕ್ಕದಲ್ಲೇ.
ಹಾಂ, ಪಕ್ಕದಲ್ಲೇ. ಓಕೆ.
ಸೊ ಪ್ಲೀಸ್ ಒಂದ್ಸತಿ ವಿಸಿಟ್ ಮಾಡಿ.
ಚಾ ಚಾ ಹೆಂಗೆ ರಿವ್ಯೂ ಕೊಡ್ರಿ, ಚಾ ಹೆಂಗಿತ್ತು ಚಾ?
ಹಾ, ಹೇಳ್ರಪ್ಪ.
ಚಾ ಮಾತ್ರ ಮಸ್ತ್ ಇತ್ತು.
ಚಾ ಮಸ್ತ್ ಐತಾ? ಅಷ್ಟೇ.
ಕಾಫಿ ಸ್ವಲ್ಪ ಬೆಲ್ಲ ಇದ್ರ.
ಇವ್ರು ಎರಡು ಕುಡಿದಿದ್ರೆ ಇವ್ರಿಗೆ ಗೊತ್ತಾಗಲ್ಲ, ಸೊ ಇವ್ರದ್ದು ರಿವ್ಯೂ ಕೇಳಿ.
ಕಾಫಿ ಒಂದ್ಸಲ ಟೀ ಕುಡ್ದೆ, ಆಮೇಲೆ ಕಾಫಿ ಕುಡೋದು ಒಳಗೆ ಹೋಗಿ.
ನಮ್ಮ ಟೀ ಶಾಪ್ ಓನರು ಗಗನಣ್ಣ ಹೇಳ್ದಂಗೆ ಇದೇ ಪಾಪಾಗ್ನಿ ಮಠ. ಈ ಪಾಪಾಗ್ನಿ ಮಠದ ಪಕ್ಕದಲ್ಲೇ ಅವ್ನ ಟೀ ಶಾಪ್ ಇರೋದು. ಒಳ್ಳೆ ಟೀ ಮಾಡ್ತಾನಣ್ಣ, ಮಿಸ್ ಮಾಡಬೇಡಿ ಅಲ್ಲಿ ಸ್ಕಂದಗಿರಿಗೆ ಹೋದಾಗ. ಇದೇ ನಮ್ಮ ಫಸ್ಟ್ ಟ್ರೆಕ್ಕಿಂಗ್ ಪಾಯಿಂಟು. ಇಲ್ಲಿಂದನೇ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗೋದು. ಬೆಳಗ್ಗೆ ನಾವು ಕರೆಕ್ಟ್ ನಾಲ್ಕು ನಾಲ್ಕೂವರೆಗೆ ಅಲ್ಲಿದ್ವಿ.
ಅತ್ಯದ್ಭುತ ಸೂರ್ಯೋದಯಗಳ ನಾಡು ಸ್ಕಂದಗಿರಿಗೆ ಸುಸ್ವಾಗತ.
Skandagiri, be one with nature at Skandagiri.
ಚಾರಣದ ಪ್ರಯೋಜನಗಳು, ಬೆನಿಫಿಟ್ಸ್ ಆಫ್ ಟ್ರೆಕ್ಕಿಂಗ್. ಕರ್ನಾಟಕ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿಯಿಂದ ನಿರ್ವಹಿಸಲ್ಪಟ್ಟ ಚಾರಣ ಮಾರ್ಗಗಳು. Trek routes operated by Karnataka Eco Tourism Board. Hi ಅಂತ ನೋಡಿ ಅಲ್ಲಿ.
ಈ ಮ್ಯಾಪಲ್ಲಿ ತೋರಿಸಿರೋ ಥರನೇ ದಾರಿ ಇರೋದು. ಮೇಲ್ಗಡೆ ಏನೇನಿದೆ ಅಂತ ನಮಗೆ ಈ ಬೋರ್ಡ್ ನೋಡಿದ ತಕ್ಷಣನೇ ಗೊತ್ತಾಗಿದ್ದು, ಅಲ್ಲಿ ತನಕ ಏನು ಗೊತ್ತೇ ಇರಲಿಲ್ಲ. ಮೊದಲು ಒಂದು ಸನ್ರೈಸು, ಹಾಗೆ ಈ ಕಾಡಲ್ಲಿ ಹೋಗ್ತಾ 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 ಸ್ವಲ್ಪ ಬೆಳಕಾದಂಗೆ ಅನಿಸ್ತು. ಬೆಳಕಾದ ತಕ್ಷಣನೇ ಸ್ವಲ್ಪ ಒಂದು ನಾಲ್ಕು ಕಿಲೋಮೀಟರ್ ಟ್ರೆಕ್ ಆಲ್ರೆಡಿ ಹತ್ಬಿಟ್ಟಿದ್ವಿ. ಸಡನ್ನಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹೊಂಗೆ ಮರದ ಅಡಿಯಲ್ಲಿ ಮಳೆಯು ಬರುವ ಟೈಮಲ್ಲಿ ನಾನಿನ್ನ ದಾರಿಯ ನೋಡ್ತಿದ್ದೆ, ನಿನಗಾಗಿ ತುಂಬ ನಾ ಕಾಯ್ತಿದ್ದೆ, ನೀ ಬಂದೆ. ಮಳೆ ಬಂತು, ಮಳೆ ಬಂತು, ಮಳೆ ಬಂತು.
ಇದಿನ್ನೂ ಮೊದಲ ಅಧ್ಯಾಯ ಕಥೆ.
I am enforcing the army and signing a death warrant of the biggest criminal in India.
ಇವಾಗ ಶುರುವಾಗ್ತಿದೆ.